ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. ಒಂದೇ ಒಂದು ಕೆಲಸದಿಂದ ಗಿಲ್ಲಿ ಅಭಿಮಾನಿಗಳ ಮನಗೆದ್ದ ಕಳ್ಳಪುಟ್ಟಿ ಸ್ಪಂದನ ಸೋಮಣ್ಣ. ಹೌದು ವೀಕ್ಷಕರೇ, ಅದಕ್ಕೂ ಮುನ್ನ ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಇನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈ ಕೂಡಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಯಾರೆಲ್ಲ ಗಿಲ್ಲಿ ನಟ ಸ್ಪಂದನ ಸೋಮಣ್ಣ ಅಭಿಮಾನಿಗಳಿದ್ದೀರಾ, ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ. ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟ ಆರಂಭದಿಂದಲೂ ಗಿಲ್ಲಿ ನಟ ಜೊತೆ ಸ್ಪಂದನ ಸೋಮಣ್ಣ ಆತ್ಮೀಯವಾಗಿದ್ದಾರೆ. ಗಿಲ್ಲಿ ನಟ ಕೊಂಚ ಬೇಸರ ಮಾಡಿಕೊಂಡಿದ್ದಾಗ ಅವರ ಪರ ನಿಂತವರು, ಅವರ ಜೊತೆಗಿದ್ದವರು ಸ್ಪಂದನ ಸೋಮಣ್ಣ. ಇದೀಗ ನಾಮಿನೇಷನ್ನಿಂದ ಗಿಲ್ಲಿ ನಟ ಅವರನ್ನು ಬಚಾವ್ ಮಾಡಲು ಸ್ಪಂದನ ಸೋಮಣ್ಣ ಯತ್ನಿಸಿದರು. ಆದರೆ ಸಫಲ ಆಗಲಿಲ್ಲ. ಅದು ಬೇರೆ ವಿಷಯ. ಬಟ್ ಗಿಲ್ಲಿ ನಟ ಫ್ಯಾನ್ಸ್ ಮನಗೆಲ್ಲುವಲ್ಲಿ ಸ್ಪಂದನ ಸೋಮಣ್ಣ ಯಶಸ್ವಿಯಾಗಿದ್ದಾರೆ. ಈ ಬಾರಿಯ ನಾಮಿನೇಷನ್ ಪ್ರಕ್ರಿಯೆ ಬಹಿರಂಗವಾಗಿ ನಡೆಯಿತು. ಚೂರಿ ಚುಚ್ಚುವ ಮುಖಾಂತರ ನಾಮಿನೇಟ್ ಮಾಡಬೇಕಿತ್ತು. ಈ ಪ್ರಕ್ರಿಯೆಯಲ್ಲಿ ಗಿಲ್ಲಿ ನಟನನ್ನ ರಘು ಹಾಗೂ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡಿದರು. ಹೀಗಾಗಿ ರಾಕಿಂಗ್ ಟಾಸ್ಕ್ನಲ್ಲಿ ಎರಡನೇ ಸ್ಥಾನ ಸಿಕ್ಕಿದ್ದಕ್ಕೆ ಎರಡು ಚೂರಿಗಳು, ಇಬ್ಬರು ನಾಮಿನೇಟ್ ಮಾಡಿದ್ದಕ್ಕೆ ಎರಡು ಚೂರಿಗಳು, ಒಟ್ಟು ನಾಲ್ಕು ಚೂರಿಗಳು ಗಿಲ್ಲಿ ನಟ ಬಳಿ ಇದ್ದವು. ತಮ್ಮ ಬಳಿ ಹೆಚ್ಚು ಚೂರಿಗಳಿದ್ದರೂ ಅದನ್ನು ಲೆಕ್ಕಿಸದೆ ಗಿಲ್ಲಿ ಬಳಿ ಇದ್ದ ಎರಡು ಚೂರಿಗಳನ್ನು ಸ್ಪಂದನ ತೆಗೆದರು. ಗಿಲ್ಲಿ ಬಳಿ ಇರುವ ಎರಡು ಚೂರಿಗಳನ್ನು ತೆಗೆಯುತ್ತಿದ್ದೇನೆ. ಬೆಳಗ್ಗೆಯಿಂದ ಎಲ್ಲರೂ ಹೇಳ್ತಿರೋದು ಮನೆ ಕೆಲಸ ಎಂಬ ವಿಷಯ. ಮನೆ ಕೆಲಸ ಒಂದೇ ಆಟ ಅಲ್ಲ, ಅದಕ್ಕೋಸ್ಕರ ಹಾಕಿರುವ ಚೂರಿ ಅನಿಸುತ್ತಿದೆ. ಇದು ನನಗೆ ಸರಿ ಅನಿಸ್ತಿಲ್ಲ, ಅದಕ್ಕೆ ನಾನು ಗಿಲ್ಲಿಯಿಂದ ಎರಡು ಚೂರಿ ತೆಗಿತಿದ್ದೇನೆ ಎಂದರು ಸ್ಪಂದನ ಸೋಮಣ್ಣ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಲು ಧ್ರುವಂತ್, ಸೂರಜ್ ಸಿಂಗ್, ರಾಶಿಕಾ ಶೆಟ್ಟಿ, ಮಾಳು ನಿಪನಾಳ, ಸ್ಪಂದನ ಸೋಮಣ್ಣ, ಕಾವ್ಯ ಶೈವ, ಅಭಿಷೇಕ್ ಶ್ರೀಕಾಂತ್, ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ ನಾಮಿನೇಟ್ ಆಗಿದ್ದಾರೆ. ಕೇವಲ ಎರಡು ಚೂರಿಗಳನ್ನು ಹೊಂದಿರುವ ನಾಮಿನೇಟ್ ಆಗಲ್ಲ ಎಂದು ಸ್ಪಂದನ ಸೋಮಣ್ಣ ಭಾವಿಸಿದ್ದರು. ಆದರೆ ಎರಡು ಚೂರಿಗಳನ್ನು ಹೊಂದಿದ್ದ ಗಿಲ್ಲಿ ನಟ ಹಾಗೂ ರಕ್ಷಿತಾ ಶೆಟ್ಟಿಯನ್ನು ಬಿಗ್ ಬಾಸ್ ನಾಮಿನೇಟ್ ಮಾಡಿಬಿಟ್ಟರು. ಆಗ ನಾನು ಮುಳುಗುತ್ತಿದ್ದೇನೆ, ನೀನಾದರೂ ಉಳಿಯಲಿ ಅಂತ ಎರಡು ತೆಗೆದೆ ಎಂದರು ಸ್ಪಂದನ ಸೋಮಣ್ಣ. ಈ ವಾರ ನಾಮಿನೇಷನ್ನಿಂದ ಕ್ಯಾಪ್ಟನ್ ಧನುಷ್ ಗೌಡ, ಅಶ್ವಿನಿ ಗೌಡ ಹಾಗೂ ರಘು ಸೇಫ್ ಆಗಿದ್ದಾರೆ. ವೀಕ್ಷಕರೇ, ಇದರ ಅನಿಸಿಕೆ ನಿಮ್ಮದು ಸ್ಪಂದನ ಸೋಮಣ್ಣ ಬಗ್ಗೆ ಏನೆಂದು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ.